Suresh ಕೆಳಗೆ ಕೂತ್ರಿ ನೀವು ಇದ್ದೀರಿ ಸರ್.
ಸರ್, ಡಿ ಎಚ್ ಸರ್ ಇನ್ ಸರ್.
ಸುನಿಲ್ ಸುನಿಲ್ ಎಲ್ ಸಿ
ಒತ್ತು ಬಿಡ್ರಿ ಆರಾಮಾಗಿ ದೂರ.
ಸರ್, ಡಿ ಎಚ್ ಸರ್, ಡಿ ಎಚ್
ಕಷ್ಟಪಟ್ಟು ನಾವು ಬರೀ ಹೆತ್ತಿರ್ಬೋದು ಖರೆ, ಆದ್ರೆ ನಮ್ಗಿಂತ ಹೆಚ್ಚು ಕಷ್ಟಪಟ್ಟು
ಸರ್, ಸ್ವಲ್ಪ ಹಿಂದೆ ಬರ್ರಿ ಸರ್.
ಅವರಿಗೆ, ಮತ್ತು ಜಿಲ್ಲಾಧಿಕಾರಿಗಳಿಗೆ, ವೈದ್ಯರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಅಕ್ಕೋರ್ ಈ ಕಡೆ ನೋಡ್ರಿ.
C T spine, C T abdomen, liver function test, kidney function test, C B C ಎಲ್ಲ ಮಾಡೀವಿ. ಎಲ್ಲ ನಾರ್ಮಲ್ ಅದಾವ ಅಂತ ಹೇಳಿದ್ರು. ಎಲ್ಲ ತಜ್ಞ ವೈದ್ಯರು ಈಗ ಬೆನ್ನು ಮೂಳೆ ಹಿಡ್ಕೊಂಡು ಯಾವುದಕ್ಕೂ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಯಾರು. ಇನ್ನು ನಾವು ಮನೆಗೆ ಕಳಿಸ್ತೀವಿ.
ಎಸ್ ಸರ್, ನಾವು ಒಂದೇ ಒಂದೇ ಲಾಸ್ಟ್ ಸರ್ ನೀವು.
ಸೊ ಎಲ್ಲರಿಗೂ ಧನ್ಯವಾದಗಳು. ಫಸ್ಟ್ ಮಾಧ್ಯಮ ಮಿತ್ರರು ಹೇಳ್ತೀನಿ, ಭಾಳ ಸಹಕಾರ ಮಾಡಿದ್ರಿ ಎಲ್ಲರೂ, ತಮಗೂ ಧನ್ಯವಾದಗಳು. ನಮ್ಮ ಹೋಲ್ ಟೀಮ್, ನಮ್ಮ doctors team and nursing officer, class team ಕೂಡ ಎಲ್ಲರೂ ಭಾಳ ಒಳ್ಳೆಯ ರೀತಿಯಿಂದ ನಮ್ಮ ಸಾತ್ವಿಕ ನೋಡ್ಕೊಂಡಿದ್ದಾರೆ. ಎಲ್ಲ ಥರ ಟೆಸ್ಟ್ ಮಾಡಿದ್ದಾರೆ ಅವನಿಗೆ. C T scan, brain sir ಹೇಳಿದಂಗೆ ಎಲ್ಲ ಮಾಡಿದ್ವಿ. ಇವನ್ ಸ್ಪೈನ್ ಇವತ್ತು ಸ್ಕ್ರೀನಿಂಗ್ ಮಾಡಿದ್ವಿ ಕೂಡ. ಎಲ್ಲ ಥರ ಅವನು ಏನಂತಾರೆ, ಚಮತ್ಕಾರ ಮಾಡಿದ ಒಂದು ವ್ಯಕ್ತಿ ಅವನು ಹೇಳ್ಬೇಕಂದ್ರೆ, ಸೊ ಅವನಿಗೆ ವೈದ್ಯ ಲೋಕಕ್ಕೆ ನಮಗೆ ಕ್ವಶನ್ ಹಾಕಿದಂಥ ವ್ಯಕ್ತಿ.
ಬೀಳ್ಕೊಡುಗೆ ಯಾವ ಥರ ಆಯ್ತು? ಯಾವ ಥರ ಬೀಳ್ಕೊಡುಗೆ? ಕೇಕ್ ನೋಡಿ ಯಾವ ಥರ ಸಂಭ್ರಮ.
ಇಪ್ಪತ್ನಾಲ್ಕು ತಾಸು ಒಳಗಿದ್ದರು, ಇಪ್ಪತ್ನಾಲ್ಕು ಇಪ್ಪತ್ತು ತಾಸು ಅವನು ಎಷ್ಟು ನೋಡಿ ಎಷ್ಟು ನಗ್ನಗ್ತಾ ಇದ್ದಾನೆ ಅಂದ್ರೆ ನಂಬಕ್ಕೂ ಸಾಧ್ಯ ಇಲ್ಲ, ಹಂಗಿದ್ದಾನೆ ವ್ಯಕ್ತಿ ಅವನು. ನೀವು ನೋಡ್ತಿರ್ಬೇಕು, ಅವ್ನು ಬಲೂನ್ ತೊಗೊಂಡಿದ್ದು, ಬಲೂನ್ ಹಾರ್ಸಿ ಏನೂ ಕೊಯ್ಕಲಿಲ್ಲ ಅದಕ್ಕೆ. ಸೊ ಅಂತ ಒಂದು ಹಾ ಎಸ್ ಎದ್ರಿಲ್ಲಂತ ವ್ಯಕ್ತಿ ಅವನು ದೊಡ್ಡ ಮಹಾನ್ ವ್ಯಕ್ತಿ ಆಗಲಿ, ಆರೋಗ್ಯವಂತವಾಗಿ ಬೀಳ್ಕೊಡ್ತಾ ಇದೀವಿ.
ಅಲ್ಲ, ಅಲ್ಲಿ ದೊಡ್ಡ ದೊಡ್ಡ ಡ್ರಿಲ್ಲಿಗೂ ಏನು ಅಂದಿಲ್ರಿ ಅವ.
ನಮ್ಮ ಎಲ್ಲ ವೈದ್ಯರ ಪರವಾಗಿ ಆ ಬೀಳ್ ಬೀಳ್ಕೊಡ್ತಾ ಇದೀವಿ. ಬಹಳ ಒಂದು ಮುಂದೆ ಆರೋಗ್ಯವಂತವಾಗಿ ದೇಶದ ಒಳ್ಳೆ ಪ್ರಜೆ ಆಗಲಿ ಅಂತ ಬೇಡ್ಕೊಳ್ತೀವಿ ಅವನಿಗೆ. So wish him all the best. ತಂದೆ ತಾಯಿ ಹೇಳ್ತಾ ಇದೀನಿ, ಬಹಳ ಕಾಳಜಿ ಮಾಡ್ರಿ ಅವನಿಗೆ. All the best.
ಅಲ್ಲ, ಯಾ- ಯಾವ ರೀತಿ ಬೀಳ್ಕೊಟ್ರಿ ಸರ್?
And ಬಹಳ ಖುಷಿಯಾಗಿ ಕೇಕ್ ಕಟ್ ಮಾಡಿದೀವಿ ಅವನಿಗೆ.
ಅಲ್ಲ, ನೀವು ಕೇಕ್ ಕೇಕ್ ಕಟ್ ಮಾಡಿ.
ನಮ್ಮೆಲ್ಲ ವೈದ್ಯರೆಲ್ಲ ಅವನಿಗೆ ಫ್ರೂಟ್ಸ್ ತಂದು ಕೊಟ್ಟಿದ್ದಾರೆ. ಆಮೇಲೆ ಡಾಲ್ ಗಿಫ್ಟ್ ಕೊಟ್ಟಿದೀವಿ ಅವನಿಗೆ. ನಮ್ಮ ಎಲ್ಲ ವೈದ್ಯರಿಗೂ, ಆಮೇಲೆ ಸಿಬ್ಬಂದಿ ಎಲ್ಲ, ನರ್ಸಿಂಗ್ ಆಫೀಸರ್ ಎಲ್ಲ ಸಿಬ್ಬಂದಿಯವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. Claps to all pediatrics department, all all the department. They have done excellent. And particularly ನಮ್ಮ Doctor Sunil and Shailashree madam, then Kavita, then ಮತ್ತೆ pediatrician Renuka Patil madam, then all the Ravi Bardol, then Doctor orthopedics doctor Doctor Rashmi Patil, Doctor Jilani, Doctor Havina and Doctor Jalaki, E N T doctor, yes, Doctor Meenakshi, Doctor Sanjay, ಎಲ್ಲರೂ.
ನಾ ಬಿಜಿ ಇದ್ದೀನಿ, busy ಇದ್ದೀನಿ, ಬಿಜಿ ಇದ್ದೀನಿ.
ಏ ಪರ್ಟಿಕ್ಯುಲರ್ನ ಹೇಳೋದು ಡಾಕ್ಟರ್ ನಮ್ಮ ಇವರು ಬಂದಿದ್ರು, ಯಾರು, ನ್ಯೂರೋ ಸರ್ಜನ್ ಸೊನ್ನ ಸಿದ್ದು ಸೊನ್ನದ್ ಬಂದಿದ್ರು.
Doctor Srishail, doctor Bhimu, doctor Abhay.
ಒಂದೇ ರಿಕ್ವೆಸ್ಟ್ ಮಾಡೋದಕ್ಕೆ ನ್ಯೂರೋ ಸರ್ಜನ್ ಅವರು ಒಂದೇ ರಿಕ್ವೆಸ್ಟ್ ಮಾಡಿದ್ ಬಂದು ನೋಡಿ ಹೋದ್ರು ಅವರು. ಸಂಪೂರ್ಣ ಆರಾಮಿದೆ ಮಗು, ಏನ್ ನಥಿಂಗ್ ಟು ವರಿ ಅಂತ ಹೇಳಿದ್ರು.
Okay sir.
ನಮ್ಮೆಲ್ಲ ನರ್ಸಿಂಗ್ ಆಫೀಸರ್ಗೆ ಧನ್ಯವಾದಗಳು. Thank you ಎಲ್ಲ ಸರ್.
Yes yes sir, okay sir.
ಅದು ಇದು ನಮ್ಮ ಎಲ್ಲ ನಮ್ಮ ಜನಪ್ರತಿನಿಧಿಗಳು ಹೇಳ್ತಾನೆ, ಬಹಳಷ್ಟು ಸಲ ಫೋನ್ ಮಾಡಿ ಕೇಳ್ತಾ ಇದ್ರು. ಎಲ್ಲ ಜನಪ್ರತಿನಿಧಿಗಳು, ನಮ್ಮ ಡಿ ಸಿ ಸಾಹೇಬರು, ಸಿ ಇ ಒ, ಪ್ರತಿಯೊಬ್ಬರ ಇದ್ರಲ್ಲಿ ಬಹಳ ಸಹಕಾರ ಕೊಟ್ಟಿದ್ದಾರೆ. Thanks to all the medias.